ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೆಲ್ಲರಿಗೂ ಪುಣ್ಯಭೂಮಿ ಶೃಂಗೇರಿಯ ಈ ಸಂಚಿಕೆಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಜಗದ್ಗುರು ದ್ವಯರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇರುವಂತಹ ವಾಕ್ ಕುಸುಮಗಳನ್ನು ಪ್ರಾರಂಭ ಮಾಡ್ತಾ ಇವತ್ತಿನ ಈ ಮಾತುಗಳನ್ನು ಶುರು ಮಾಡೋಣ. ಪ್ರಿಯ ಬಂಧುಗಳೇ, ಕಳೆದ ಸಂಚಿಕೆಯಲ್ಲಿ ವಿಸ್ತಾರವಾಗಿ ನಾವು ಋಷ್ಯಶೃಂಗರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡ್ವಿ. ನಿಮಗೆಲ್ಲರಿಗೂ ಶೃಂಗೇರಿ, ಶೃಂಗೇರಿಯ ಶ್ರೀಮಠ ಇದೆಲ್ಲ ಪರಿಚಯ ಇದೆ. ತುಂಬ ಜನ ಇಲ್ಲಿ ನೋಡಿ ನೋಡಿರ್ತೀರಿ ದೇವಸ್ಥಾನವನ್ನು, ತುಂಗಭದ್ರಾ ಅಥವಾ ತುಂಗಾ ನದಿಯನ್ನು, ಗುರುಗಳ ಆವಾಸ ಸ್ಥಾನವಾದ ನರಸಿಂಹವನವನ್ನು, ಇದೆಲ್ಲವನ್ನು ನೋಡಿರ್ತೀರಿ. ಆದರೆ ಶೃಂಗೇರಿಯಿಂದ ಸುಮಾರು ಎಂಟು ಒಂಬತ್ತು ಕಿಲೋಮೀಟರ್ ದೂರದಲ್ಲಿ ಕಿಗ್ಗಾ ಅನ್ನುವಂತಹ ಒಂದು ಪ್ರದೇಶ ಇದೆ. ಕಿಗ್ಗಾ ಅಂತ ಅದಕ್ಕೆ ಹೆಸರು. ಈ ಕಿಗ್ಗಾ ಅನ್ನುವಂತಹ ಪ್ರದೇಶದಲ್ಲಿ ಋಷ್ಯಶೃಂಗರ ದೇವಸ್ಥಾನವಿದೆ. ಲಿಂಗರೂಪದಲ್ಲಿ ತಮ್ಮ ತಂದೆಯವರಾದ ವಿಭಾಂಡಕ ಮಹರ್ಷಿಗಳ ಯಾವ ತಪೋಭೂಮಿಯಾದ ಮಲಹಾನಿಕರೇಶ್ವರ ಸ್ವಾಮಿಯ ದೇವಸ್ಥಾನವಿದೆಯೋ ಅದೇ ರೀತಿಯಲ್ಲಿ ಋಷ್ಯಶೃಂಗರು ಕೂಡ ಇಲ್ಲೇ ತಪಸ್ಸು ಮಾಡಿ ಭಗವದ್ ಆರಾಧನೆಯನ್ನು ಮಾಡ್ತಾ ಅಲ್ಲೇ ನೆಲೆಸಿದಂತಹ ಜಾಗ ಈ ಒಂದು ಕಿಗ್ಗಾ ಅಂತ. ಋಷ್ಯಶೃಂಗಪುರಿ ಅನ್ನುವಂತಹದ್ದೇ ಶೃಂಗಪುರಿ, ಶೃಂಗೇರಿ ಅಂತ ಹಂತ ಹಂತವಾಗಿ ಹೆಸರನ್ನು ಪಡ್ಕೊಳ್ತು. ಇಲ್ಲಿ ವಿಶೇಷವಾಗಿ ನೀವು ಋಷ್ಯಶೃಂಗರನ್ನು ದರ್ಶನ ಮಾಡಬಹುದು.
ಆ ಋಷ್ಯಶೃಂಗರ ವಾಮಭಾಗದಲ್ಲಿಯೇ ಶಾಂತಾದೇವಿಯ ದರ್ಶನವೂ ನಿಮಗೆ ಆಗತ್ತೆ. ಯಾರೆಲ್ಲ ಶೃಂಗೇರಿಗೆ ಬರ್ತೀರೋ ಖಂಡಿತವಾಗಿಯೂ ಸಮಯ ನೋಡಿಕೊಂಡು ಅಲ್ಲಿ ನೀವು ದರ್ಶನ ಮಾಡ್ಕೊಂಡು ಬನ್ನಿ. ಇನ್ನೊಂದು ವಿಷಯ ಏನು ಅಂದರೆ, ಯಾವ ಜಾಗದಲ್ಲಿ ಮಳೆ ಆಗಲ್ಲ ಅನ್ನುವಂಥದ್ದಿರುತ್ತೋ ಋಷ್ಯಶೃಂಗರನ್ನು ಪ್ರಾರ್ಥಿಸುವುದು, ಗುರುಗಳ ಹತ್ರ ಬಂದು ಭಿಕ್ಷಾವಂದನಾದಿಗಳನ್ನು ಮಾಡುವುದು, ಇದು ಅವರ ಅನುಗ್ರಹ ಆಯಿತು ಅಂದರೆ ಆ ಪ್ರದೇಶದಲ್ಲಿ ಮಳೆ ಶತಸಿದ್ಧ. ಹಾಗೆಯೇ ಅಧಿಕವಾಗಿ ವೃಷ್ಟಿ ಬಂದುಬಿಡ್ತು, ತುಂಬ ಮಳೆ ಹೆಚ್ಚಾಗೋಯಿತು, ತೊಂದರೆ ಆಗ್ತಾ ಇದೆ ಮಳೆಯಿಂದ, ಋಷ್ಯಶೃಂಗರನ್ನು ಪ್ರಾರ್ಥನೆ ಮಾಡಿದರೆ ಅತಿವೃಷ್ಟಿಯೂ ಕೂಡ ನಿಂತು ಹೋಗಿ ಅಲ್ಲಿ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರವೇ ಆಗುವಂತಹದ್ದು ಇವತ್ತಿಗೂ ಕೂಡ ನಾವು ನೋಡ್ತಾ ಇರುವಂತಹ ದೊಡ್ಡದಾದಂತಹ ಒಂದು ಮಹಿಮೆ. ಪ್ರಿಯ ಬಂಧುಗಳೇ, ನಾವು ಶೃಂಗೇರಿಯಲ್ಲಿ ಋಷ್ಯಶೃಂಗರ ತಪೋಭೂಮಿ ಇದೆ ಇದೆಲ್ಲ ನೋಡಿದ್ವಿ. ಹಂತ ಹಂತವಾಗಿ ನಾವು ನೋಡಿದರೆ ವರಾಹಸ್ವಾಮಿಯ ಚರಿತ್ರೆ, ತುಂಗಭದ್ರೆಯ ಮಾಹಾತ್ಮ್ಯ, ಅದಾದರ ಮೇಲೆ ವಿಭಾಂಡಕ ಮಹರ್ಷಿಗಳ ಕಥೆ, ಋಷ್ಯಶೃಂಗರ ಚರಿತ್ರೆ ಇದೆಲ್ಲ ನೋಡಿ ಸ್ವಲ್ಪ ಮಟ್ಟಿಗೆ ಆದಿಶಂಕರರು ಹೇಗೆ ಇಲ್ಲಿಗೆ ಬಂದರು ಅನ್ನುವಂತಹದ್ದನ್ನು ನೋಡಿಕೊಂಡು ವಿಸ್ತಾರವಾಗಿ ಆದಿಶಂಕರರಿಂದ ಗುರು ಗುರು ಪರಂಪರೆಯ ವಿಷಯವನ್ನು ತಿಳ್ಕೊಂಡು ಹೋಗೋಣ. ಇವತ್ತಿನ ಈ ಸಂಚಿಕೆಯಲ್ಲಿ ಶಂಕರ ದಿಗ್ವಿಜಯ ಅಂದರೆ ಹಲವಾರು ಶಂಕರ ದಿಗ್ವಿಜಯಗಳು ಇವೆ. ಅದರಲ್ಲಿ ಮಾಧವೀಯ ಶಂಕರ ದಿಗ್ವಿಜಯ ಅನ್ನುವಂತಹ ಒಂದು ಗ್ರಂಥ. ಆ ಗ್ರಂಥದಲ್ಲಿ ಆದಿಶಂಕರರು ಶೃಂಗೇರಿಗೆ ಬರುವಂತಹ ಘಟ್ಟವನ್ನು ಯಾವ ರೀತಿ ವರ್ಣನೆ ಮಾಡಲಾಗಿದೆ ಅನ್ನುವಂಥದ್ದನ್ನು ತಿಳ್ಕೊಂಡು ಆದಿಶಂಕರರು ಹೇಗೆ ಶೃಂಗೇರಿಗೆ ಪ್ರವೇಶ ಮಾಡಿದರು ಅನ್ನುವಂಥದ್ದು ಕೂಡ ತಿಳ್ಕೊಳ್ಳೋಣ. ಶಿಷ್ಯ ಪರಿಗ್ರಹವನ್ನು ಮಾಡ್ತಾ ಬರ್ತಾ ಇದ್ದಾರೆ ಆದಿಶಂಕರ ಭಗವತ್ಪಾದರು. ಹಾಗೇ ತಮ್ಮ ಯಾತ್ರೆಯು ಮೂಕಾಂಬಿಕಾ ಕ್ಷೇತ್ರ, ಶ್ರೀಬಲಿ ಇವೆಲ್ಲವನ್ನು ಕೂಡ ಕ್ರಮಿಸ್ಕೊಂಡು ಬಂದಂತಹ ಸಂದರ್ಭ. ತತಶತಾನಂದ ಮಹೇಂದ್ರ ಪೂರ್ವೈ ಸುಪರ್ವವೃಂದೈರುಪಗೀಯಮಾನಃ ಪದ್ಮಾಂಘ್ರಿಮುಖ್ಯೈಃ ಸಮಮಾಪ್ತ ಕಾಮಕ್ಷೋಣೀಪತಿ ಶೃಂಗಗಿರಿಂ ಪ್ರತಸ್ಥೇ.
ಆಪ್ತಕಾಮರಾದ ಜ್ಞಾನಿಗಳಿಗೆ ಅಧಿಪತಿಗಳಾದಂತಹ ಆದಿಶಂಕರರು ಯಾರು ಅಂತ ಹೇಳಿದರೆ ಎಲ್ಲ ಬಗೆಯ ಆಸೆಯನ್ನು ಗೆದ್ದಂತಹವರು, ಆಪ್ತ ಕಾಮರು, ತಮ್ಮ ಸಂಕಲ್ಪವನ್ನು ಪೂರ್ತಿ ಮಾಡಿಕೊಳ್ಳುವಂತಹ ಶಕ್ತಿ ಇರುವಂತಹವರು. ಶಿಷ್ಯ ಪರಿಗ್ರಹವನ್ನು ಮಾಡ್ತಾ ಬ್ರಹ್ಮ ಇಂದ್ರ ಮೊದಲಾದ ದೇವತೆಗಳಿಂದಲೂ ಸ್ತೋತ್ರವನ್ನು ತೆಗೆದುಕೊಳ್ಳುವಂತಹ ಮಹಿಮೆಯುಳ್ಳವರು. ತತಃಶತಾನಂದ ಮಹೇಂದ್ರ ಮುಖ್ಯೈಹಿ ಅಥವಾ ಮಹೇಂದ್ರ ಪೂರ್ವೈಹಿ ಸುಪರ್ವ ವೃಂದೈರುಪಗೀಯಮಾನಃ, ಅವರನ್ನು ಸ್ತೋತ್ರ ಮಾಡ್ತಾರಂತೆ ಬ್ರಹ್ಮಾದಿ ದೇವತೆಗಳು. ಅಂತಹ ಆದಿಶಂಕರ ಭಗವತ್ಪಾದರು ಪದ್ಮಪಾದಾಂಘ್ರಿ ಅಂದರೆ ಪದ್ಮಪಾದಾಚಾರ್ಯರೇ ಮೊದಲಾದಂತಹ ಶಿಷ್ಯರನ್ನು ಕರೆದುಕೊಂಡು ಶೃಂಗಗಿರಿಂ ಪ್ರತಸ್ಥೆ, ಶೃಂಗಗಿರಿ ಅನ್ನುವಂತಹ ಒಂದು ಜಾಗಕ್ಕೆ ಬಂದರು. ಈ ಶೃಂಗಗಿರಿಯಲ್ಲಿ ಬಂದ ಕೂಡಲೇ ಅವರಿಗೆ ಒಂದು ಘಟನೆಯು ಬಂತು, ನೋಡಲು ಸಿಕ್ತು. ಅದು ಇಲ್ಲಿ ಆ ರೀತಿಯಾದ ಉಲ್ಲೇಖವಿಲ್ಲ ಅಂದರೂ ಅಲ್ಲಿ ಆ ಜಾಗ ಇದೆ. ಅದು ಯಾವುದು ಅಂದರೆ ಕಪ್ಪೆ ಶಂಕರ ಅಂತ ಇವಾಗ ಅದನ್ನು ಕರೀತಾರೆ. ತುಂಗಾ ತೀರದಲ್ಲಿಯೇ, ಅಂದರೆ ಶಾರದಾಮ್ಮನವರ ದೇವಾಲಯದ ಪಾರ್ಶ್ವದಲ್ಲಿ ತುಂಗೆಯು ಹರಿತಾಳೆ. ಅಲ್ಲಿ ನಾವೊಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಮೆಟ್ಲಿಗಿಂತ ಜಾಸ್ತಿ ಇಳಿಬೇಕು. ಇಳಿದಾಗ ಒಂದು ಬದಿಗೆ ಒಂದು ಮಂಟಪದ, ಕಲ್ ಮಂಟಪದ ತರಹ ಒಂದು ಗೂಡು ಕಾಣುತ್ತೆ. ಅದರೊಳಗೆ ಒಂದು ಹಾವು, ಒಂದು ಕಪ್ಪೆ ಇರುವಂತಹದ್ದನ್ನು ನಾವು ನೋಡ್ತೀವಿ. ಆ ಜಾಗಕ್ಕೆ ಕಪ್ಪೆ ಶಂಕರ ಅಂತ ಹೆಸರು. ಏನಿದರ ಒಂದು ವಿಷಯ ಅಂತ ನಾವು ನೋಡಿದರೆ, ತಪೋಮೂರ್ತಿಗಳಾದಂತಹ ವಿಭಾಂಡಕ ಮಹರ್ಷಿಗಳು ವಿಶೇಷವಾಗಿ ಅಹಿಂಸೆಯನ್ನು ರೂಢಿಸಿಕೊಂಡು ಯೋಗದಲ್ಲಿ ನಿರತರಾದಂತಹ ವಿಷಯ ನಾನು ನಿಮಗೆ ಹೇಳಿದ್ದೆ. ಹೀಗೆ ಆ ವಿಭಾಂಡಕ ಮಹರ್ಷಿಗಳ ತಪಃಪ್ರಭಾವದಿಂದ ಸಹಜ ವೈರಿಗಳಾದಂತಹ ಹುಟ್ಟಿನಿಂದಲೇ ವೈರತ್ವವು, ಉದಾಹರಣೆಗೆ ನಮಗೆ ಆನೆ ಸಿಂಹ ಅಂತೀವಿ, ಯಾವುದೇ ಬೇರೆ ಯಾವ ಅವಕಾಶಗಳು ಬೇಡ, ಸಹಜವಾಗಿಯೇ ವೈರ. ಹಾಗೆ ಇಲ್ಲಿ ಸರ್ಪ ಮತ್ತು ಕಪ್ಪೆ ಸಹಜವಾದ ವೈರಿಗಳು. ಈ ಸಹಜವಾದ ವೈರಿಗಳಾದಂತಹ ಇವರಿಬ್ಬರಿಗೂ ಒಂದು ಸಂಬಂಧ ಇಲ್ಲಿದೆ. ಏನು ಅಂದರೆ, ಹಾವು ತನ್ನ ಹಿಂಸಾ ಬುದ್ಧಿಯನ್ನು ಬಿಟ್ಟು ಗರ್ಭವನ್ನು ಧರಿಸಿದಂತಹ ಒಂದು ಕಪ್ಪೆ ಆ ಬಿಸಿಲಿಗೆ ತುಂಬ ಒದ್ದಾಡ್ತಾ ಇದ್ದಂತಹದ್ದನ್ನು ನೋಡಿ ಕಾರುಣ್ಯದಿಂದ ತನ್ನ ಹೆಡೆಯನ್ನು ಎತ್ತಿ ಆ ಕಪ್ಪೆಗೆ ಆಶ್ರಯವನ್ನು ಕೊಟ್ಟು ಸಹಾಯವನ್ನು ಮಾಡ್ತಂತೆ.
ಇದನ್ನು ಗಮನಿಸಿದಂತಹ ಆದಿಶಂಕರರು, ಆಹಾ, ಇದು ಯಾವ ಜಾಗ ಇರಬಹುದು ಅಂತ ಯೋಚನೆ ಮಾಡಿದ್ರಂತೆ. ಯತ್ರಾಧುನಾಪ್ಯುತ್ತಮ ಮೃಷ್ಯ ಶೃಂಗಃ ತಪಶ್ಚರತ್ಯಾತ್ಮಭೃದಂತರಂಗಃ ಸಂಸ್ಪರ್ಶ ಮಾತ್ರೇಣ ವಿತೀರ್ಣ ಭದ್ರಾ ವಿದ್ಯೋತತೆ ಯತ್ರ ಚ ತುಂಗಭದ್ರಾ. ಯತ್ರಾಧುನಾಪ್ಯುತ್ತಮ ಮೃಷ್ಯ ಶೃಂಗಃ ತಪಶ್ಚರತ್ಯಾತ್ಮಭೃದಂತರಂಗಃ. ಎಲ್ಲಿ ಯಾವಾಗಲೂ ಋಷ್ಯಶೃಂಗ ಮುನಿಗಳು ಹೃದಯದಲ್ಲಿಯೇ ಪರಮಾತ್ಮನನ್ನು ಧ್ಯಾನಿಸ್ತಾ ಇರ್ತಾರೋ, ಶ್ರೇಷ್ಠವಾದ ತಪಸ್ಸನ್ನು ಆಚರಿಸ್ತಾ ಇರ್ತಾರೋ ಅಲ್ಲಿಗೆ ಆದಿಶಂಕರರು ಬಂದರು. ಇಲ್ಲಿ ಒಂದು ಪದವನ್ನು ಹಾಕಿದ್ದಾರೆ, ಏನು ಅಂತ ಹೇಳಿದರೆ ಭೃದಂತರಂಗ ಅಂತ. ಆತ್ಮಭೃದಂತರಂಗ ತಪಶ್ಚರತಿ ಆತ್ಮಭೃತ್ ಅಂತರಂಗ. ಯತ್ರಾಧುನಾಪ್ಯುತ್ತಮಮೃಷ್ಯ ಶೃಂಗ ತಪಶ್ಚರತ್ಯಾತ್ಮಭೃದಂತರಂಗ. ಆತ್ಮಭೃತ್ ಅಂತರಂಗ. ಆತ್ಮಭೃದ್ ಅಂತರಂಗ ಅಂದರೆ ಏನರ್ಥ ಅಂದರು, ಆತ್ಮನನ್ನು ಧರಿಸಿದ ಅಂತರಂಗ ಉಳ್ಳವರು ಅಂತ ಅರ್ಥ. ಆತ್ಮವನ್ನು ಧರಿಸಿದ ಅಂತರಂಗ ಉಳ್ಳವರು. ಸದಾ ಪರಮೇಶ್ವರನ ಧ್ಯಾನದಲ್ಲಿಯೇ ತಪಸ್ಸಿನಲ್ಲಿಯೇ ನಿರತರಾದ ಋಷ್ಯಶೃಂಗರ ತಪೋಭೂಮಿ ಇದು ಅಂತ ಆದಿಶಂಕರರಿಗೆ ಕೂಡಲೇ ಆ ಒಂದು ಜ್ಞಾನ ಪ್ರಾಪ್ತಿಯಾಯಿತು. ಈ ಸನ್ನಿವೇಶಗಳೆಲ್ಲವೂ ಅದಕ್ಕೆ ಪೂರಕವಾಗಿರುತ್ತೆ. ಒಬ್ಬರು ಒಂದು ಜಾಗದಲ್ಲಿ ತಪಸ್ಸನ್ನು ಆಚರಿಸ್ತಾ ಇದ್ದಾರೆ ಅಂದರೆ ಅವರ ತಪಸ್ಸಿನ ಪ್ರಭಾವ ಇಡೀ ಜಗತ್ತಿನಲ್ಲಿ ಗೊತ್ತಾಗ್ತಾ ಇರುತ್ತೆ. ಅತ್ಯಂತ ಅಲ್ಪ ಅಂದರೆ ಆ ಪ್ರದೇಶದಲ್ಲಾದರೂ ಗೊತ್ತಾಗ್ತಾ ಇರುತ್ತೆ. ಒಂದು ಮನೆಯಲ್ಲಿ ಒಬ್ಬ ಸಾಧಕ ಇದ್ದಾನೆ ಅಂದರೆ ಆ ಮನೆಯೇ ಶೋಭಿಸ್ತಾ ಇರುತ್ತೆ. ಒಬ್ಬ ಗುರು ಒಂದು ಗುರುಕುಲದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದಾನೆ ಅಂದರೆ ಅದು ಹಾಗೇ ಲವಲವಿಕೆಯಿಂದ ಕೂಡಿರುತ್ತೆ. ಗುರುಗಳು, ನಮ್ಮ ಜಗದ್ಗುರುಗಳು, ವಿಶೇಷವಾಗಿ ನಾನೊಂದು ಮಾತು ಹೇಳ್ತೀನಿ. ಪ್ರವಾಸಕ್ಕೆಲ್ಲ ಹೋಗ್ತಾ ಇರೋ ಸಂದರ್ಭ ಒಂದು ಕಡೆ ಗುರುಗಳು ಬಂದಿರ್ತಾರೆ. ಅಲ್ಲಿ ಗುರುಗಳ ಮೊಕ್ಕಾಮ್ ಇರುತ್ತೆ, ಕ್ಯಾಂಪ್ ಇರುತ್ತೆ. ಕ್ಯಾಂಪಿನಲ್ಲಿ ಎಂಥ ವೈಭವ, ಏನು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ಸ್ಮರಣೆ, ಜಗದ್ಗುರು ಅಭಿನವ ವಿದ್ಯಾತೀರ್ಥ ಸ್ವಾಮಿಗಳ ಸ್ಮರಣೆ, ಈ ತರಹ ಎಲ್ಲ ನಡೀತಾ ಇರುತ್ತೆ. ಚಂದ್ರಮೌಳೀಶ್ವರನ ಆರಾಧನೆ, ಗುರುಗಳ ಸಾನ್ನಿಧ್ಯ ಹೇಗಿರುತ್ತೆ ವೈಭವೋಪೇತವಾಗಿ.
ಅಲ್ಲಿಂದ ಗುರುಗಳು ಮುಂದಿನ ಕ್ಯಾಂಪತ್ತ ಹೊರಟರು ಅಂದ ಕೂಡಲೇ ಇಲ್ಲಿ ಏನೋ ಕಳ್ಕೊಂಡಂತಹ ರೀತಿಯಲ್ಲಿ ಇರುತ್ತೆ. ಅದು ಯಾಕೆ ಅಂದರೆ ತಪಸ್ಸಿನ ಪ್ರಭಾವ, ಆ ಗುರುಗಳ ಸಾನ್ನಿಧ್ಯ ಅಲ್ಲೂ ಒಂದು ರೀತಿಯಾದ ಪ್ರಭೆಯನ್ನು ಉತ್ಪತ್ತಿ ಮಾಡ್ತಾ ಇರುತ್ತೆ. ಹೀಗೆ ಋಷ್ಯಶೃಂಗರ ತಪಸ್ಸಿನ ಪ್ರಭಾವದಿಂದ ಆ ಶೃಂಗಗಿರಿ ಎನ್ನುವ ಪ್ರದೇಶ ಅತ್ಯಂತವಾಗಿ ಶೋಭಾಯಮಾನವಾಗಿತ್ತು. ಸಂಸ್ಪರ್ಶ ಮಾತ್ರೇಣ ವಿತೀರ್ಣ ಭದ್ರ. ಭದ್ರ ಅಂದರೆ ಮಂಗಳ. ಯಾವ ಜಾಗದಲ್ಲಿ ತುಂಗಭದ್ರೆಯು ಹರಿತಾ ಇದ್ದಾಳೋ ಸಂಸ್ಪರ್ಶ ಮಾತ್ರೇಣ ಮುಟ್ತಾ ಇದ್ದಂಗೆನೆ ಅವನಿಗೆ ಕಲ್ಯಾಣ ಪರಂಪರೆಯು ಪ್ರಾಪ್ತವಾಗತ್ತೆ. ಸಂಸ್ಪರ್ಶ ಮಾತ್ರೇಣ ವಿತೀರ್ಣ ಭದ್ರ ವಿದ್ಯೋತತೆ ಯತ್ರ ಚ ತುಂಗಭದ್ರ. ಈ ರೀತಿ ತುಂಗಭದ್ರಾ ನದಿಯ ದಂಡೆಗೆ ಬಂದರು. ಆ ತುಂಗಭದ್ರೆಯು ಹೇಗಿರುವವಳು? ಕಲ್ಯಾಣ ಪರಂಪರೆಯನ್ನು ಕೊಡುವವಳು. ಈ ಶೃಂಗೇರಿಯ ಬಗ್ಗೆ ಮಾತಾಡಬೇಕಾದ್ರೆ ಇದನ್ನು ವಿಶೇಷವಾಗಿ ನಾವು ಹೇಳಬೇಕು. ಏನು ಅಂದರೆ ಅಲ್ಲಿನ ಜನತೆಯ ಬಗ್ಗೆ. ಈ ಗ್ರಂಥದಲ್ಲಿ ಆ ಜನರನ್ನು ಕೂಡ ಪ್ರಶಂಸೆ ಮಾಡಿದ್ದಾರೆ ಮಾಧವೀಯ ಶಂಕರ ದಿಗ್ವಿಜಯದಲ್ಲಿ ಗ್ರಂಥಕರ್ತರು. ಶೃಂಗೇರಿಯಲ್ಲಿ ಯಾರೇ ಯಾರದೇ ಮನೆಗೆ ಹೋಗಲಿ, ಅಲ್ಲಿ ಅವರಿಗೆ ವಿಶೇಷವಾದಂತಹ ಒಂದು ಸತ್ಕಾರ ನಡೆಯುವಂಥದ್ದು. ಅತಿಥಿ ಸತ್ಕಾರಕ್ಕೆ ಹೇಳು ಮಾಡಿಸಿದಂತಹ ಜಾಗ ಶೃಂಗೇರಿಯ ಜನತೆಯ ಮನೆಗಳು. ಈಗಾದರೂ ಇಷ್ಟೊಂದು ಸೌಲಭ್ಯ ಇದೆ. ನಮ್ಮ ಜಗದ್ಗುರು ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಪಟ್ಟಾಭಿಷೇಕದ ಸಂದರ್ಭ, ಜಗದ್ಗುರು ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಬ್ರಹ್ಮೈಕ್ಯರಾದ ಮೇಲೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತನೇ ಇಸವಿ ಮಹಾಸ್ವಾಮಿಗಳವರ ಮಹಾಸನ್ನಿಧಾನಗಳವರ ಪಟ್ಟಾಭಿಷೇಕದ ಸಂದರ್ಭ. ಆ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದರೆ, ಅಷ್ಟೆಲ್ಲ ಸವಲತ್ತು ಸೌಲಭ್ಯ ಎಲ್ಲ ಆಗಿನ ಕಾಲದಲ್ಲಿ ತುಂಬ ವಿರಳ ಅಲ್ವಾ? ಮತ್ತು ಎಲ್ಲಂದರೆ ಅಲ್ಲಿ ವಸತಿ, ಊಟ ಇದೆಲ್ಲ ಇರಲಿಲ್ಲ. ಸಾವಿರಾರು ಜನ, ಲಕ್ಷಾಂತರ ಜನ ಆ ಸಂದರ್ಭದಲ್ಲಿ ಸೇರಿದ್ದರು ಪಟ್ಟಾಭಿಷೇಕದ ಸಂದರ್ಭ. ಮನೆಗಳನ್ನೆಲ್ಲರ ಮನೆಗಳನ್ನು ಕೂಡ ತೆಗೆದಿಟ್ಬಿಟ್ಟಿದ್ರು ಅಲ್ಲಿನ ಜನತೆ. ಊರುಗಳಿಂದ ಹೋದವರು ಪರಿಚಯಸ್ಥರ ಮನೆಗೆ ಹೋಗಬೇಕು ಅಂತಿಲ್ಲ, ನಾವು ಪಟ್ಟಾಭಿಷೇಕಕ್ಕೆ ಬಂದಿದ್ದೀವಿ, ತಮ್ಮ ಮನೆಯಲ್ಲಿ ಉಳ್ಕೊಳ್ತೀವಿ, ಹಾಂ ಬನ್ನಿ. ಅವರಿಗೇನು ಪಾನೀಯ, ಊಟ, ಉಪಚಾರ ಎಲ್ಲವನ್ನು ಕೊಟ್ಟು ಎಲ್ಲ ಬಂಧುಗಳನ್ನು ಗುರುಬಂಧುಗಳು ಅಂತ ಭಾವಿಸ್ತಾ ಇದ್ದರು ಅಂತಹ ಜನ. ಇವತ್ತಿಗೂ ಆ ಸೌಜನ್ಯ ಶೃಂಗೇರಿಯ ಜನತೆಯ ಮೇಲೆ ನಾವು ನೋಡಬಹುದು. ಅಭ್ಯಾಗತಾರ್ಚಾಲ್ಪಿತ ಕಲ್ಪಶಾಖಾ ಕೂಲಂಕಷಾಧೀತ ಸಮಸ್ತ ಶಾಖಾಃ ಇಜ್ಯಾಶತೈರ್ಯತ್ರ ಸಮುಲ್ಲಸಂತಃ ಶಾಂತಾಂತರಾಯ ನಿವಸಂತಿ ಸಂತಃ. ಆ ಊರಿನಲ್ಲಿ ನೂರಾರು ಯಜ್ಞಗಳನ್ನು ಮಾಡ್ತಕ್ಕಂತಹ ಕೀರ್ತಿಶಾಲಿಗಳಾದ ಅನೇಕ ವಿಷವ ವಿಷಯಗಳನ್ನು ತಿಳ್ಕೊಂಡಂತಹ ವಿಪ್ರರು ವಾಸ ಮಾಡ್ತಾ ಇದ್ದರು. ಇಜ್ಯಾಶತೈರ್ಯತ್ರ ಸಮುಲ್ಲಸಂತಹ ಶಾಂತಾಂತರಾಯ ನಿವಸಂತಿ ಸಂತಹ. ಅಂತರಾಯ ಅಂದರೆ ತೊಂದರೆಗಳು, ಯಾವ ತೊಂದರೆಯೂ ಅವರ ಅನುಷ್ಠಾನಕ್ಕೆ ತಪಸ್ಸಿಗೆ ಬರ್ತಾನೇ ಇರಲಿಲ್ವಂತೆ. ಯಾಕೆ? ಅದು ಋಷ್ಯಶೃಂಗರ ತಪೋಭೂಮಿ. ಅನೇಕ ಯಜ್ಞಗಳು ಯಾಗಗಳು ಮಾಡ್ತಾ ಅಲ್ಲಿದ್ದಂತಹ ವಿಪ್ರರು ಯಾವುದೇ ರೀತಿಯಾದ ಅಂತರಾಯ ದೋಷವೂ ಇಲ್ಲದೆ ವಾಸ ಮಾಡ್ತಾ ಇದ್ದರು. ಅವ್ರು ಏನು ಮಾಡ್ತಾ ಇದ್ರು ಅಂದರು, ಯಾರು ತಮ್ಮ ಮನೆಗಳಿಗೆ ಬರ್ತಾರಲ್ಲ ಅವರಿಗೆ ತುಂಬ ಉಪಚಾರ ಮಾಡೋರಂತೆ. ಅಭ್ಯಾಗತಾರ್ಚಾಲ್ಪಿತ ಕಲ್ಪಶಾಖಾ ಕೂಲಂಕಷಾಧೀತ ಸಮಸ್ತ ಶಾಖಾ ಕೂಲಂಕಷಾಧೀತ ಸಮಸ್ತ ಶಾಖಾ. ಸೂಕ್ಷ್ಮವಾದ ಅಧ್ಯಯನ, ತಲಸ್ಪರ್ಶಿಯಾದ ಜ್ಞಾನ, ನೂರಾರು ಯಜ್ಞಗಳನ್ನು ಆಚರಣೆ ಮಾಡುವಂತಹದ್ದು, ಬಂದಂತಹ ಅತಿಥಿ ಅಭ್ಯಾಗತರನ್ನು ಸತ್ಕರಿಸುವಂತಹದ್ದು, ಈ ರೀತಿ ಯಾವುದೇ ರೀತಿಯಾದ ತೊಂದರೆ ತಾಪತ್ರಯ ಇಲ್ಲದೆ ಇದ್ದಂತಹ ಒಂದು ಜಾಗ ಶೃಂಗೇರಿ. ಅಲ್ಲಿಗೆ ಆದಿಶಂಕರರು ತಮ್ಮ ಶಿಷ್ಯರ ಜೊತೆಯಲ್ಲಿ ಆಗಮಿಸಿದ್ದಾರೆ. ಇಂತಹ ಒಂದು ವಿವರಣೆಯನ್ನು ಮಾಧವೀಯ ಶಂಕರ ದಿಗ್ವಿಜಯ ನಮಗೆ ನೀಡುತ್ತೆ. ಪ್ರಿಯ ಬಂಧುಗಳೇ, ಶೃಂಗೇರಿ ಕ್ಷೇತ್ರದ ಗುರು ಪರಂಪರೆಯ ಮತ್ತು ತತ್ಸಂಬಂಧವಾದ ಅನೇಕ ವಿಷಯಗಳನ್ನು ಜನಮಾನಸದಲ್ಲಿ ಮುಟ್ಟಿಸಬೇಕು ಅನ್ನುವಂತಹ ಪ್ರಯತ್ನ ಶ್ರೀಮಠದಿಂದ ಆಗ್ತಾ ಇದೆ. ಇವತ್ತಿನ ದಿವಸ ಗುರು ಪರಂಪರೆಯನ್ನು ಸ್ಮರಣೆ ಮಾಡಿಕೊಳ್ಳುವಂತಹ ಅವಕಾಶಗಳು ತೀರಾ ಕಡಿಮೆ. ಯಾಕೆ ಅಂದರೆ ಪ್ರತಿಯೊಬ್ಬರೂ ಹೇಳೋದು ನಾನು ಗುರು, ಗುರುಜಿ ಗುರೂಜಿ ಅಂತ ಸಂಬೋಧನೆ ಮಾಡ್ತಿರ್ತೀವಿ. ಆ ಗುರು ಪರಂಪರೆ, ಆ ಗುರು ಪರಂಪರೆಯಲ್ಲಿ ಇರುವ ಗುರುಗಳು ಯಾಕೆ ಗುರುಗಳಾಗಿದ್ದಾರೆ ಅದನ್ನು ನಾವು ತಿಳ್ಕೊಂಡ್ರೆ ಆಗೇನಾಗತ್ತೆ, ನಾವು ಅತ್ಯಂತ ಅಲ್ಪ, ನಮ್ಮನ್ನು ನಾವು ಗುರು ಅಂತ ಅನ್ನಿಸ್ಕೊಳ್ತೀವಲ್ಲ ಅಂತ ಕೆಲವರಿಗಾದರೂ ಭಾವ ಬರುತ್ತೆ. ಇದರಿಂದ ಏನಾಗತ್ತೆ ಅಂದರೆ ನಮ್ಮ ಭವ್ಯ ಗುರು ಪರಂಪರೆಯನ್ನು ತಿಳ್ಕೊಳ್ಳೋದಿಕ್ಕೆ ಒಂದು ಅವಕಾಶ ಅಂತ ಮಾಡಬೇಕಾಗತ್ತೆ. ಅದಕ್ಕಾಗಿಯೇ ನಮ್ಮ ಪೂಜ್ಯ ಸನ್ನಿಧಾನಗಳವರು ಹಲವಾರು ಭಾಷೆಗಳಲ್ಲಿ ಶೃಂಗೇರಿಯ ವೈಭವವನ್ನು, ಗುರು ಪರಂಪರೆಯ ವಿಷಯವನ್ನು, ಏತಕ್ಕಾಗಿ ಆ ಆದಿಶಂಕರ ಭಗವತ್ಪಾದಾಚಾರ್ಯರು ಇಲ್ಲಿ ಮಠವನ್ನು ಸ್ಥಾಪನೆ ಮಾಡಿ ಯಾವ ರೀತಿ ಅನುಗ್ರಹಿಸಿದರು ಅನ್ನುವಂತಹ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ನೀಡಬೇಕು ಅಂತ ನಾಲ್ಕು ಭಾಷೆಗಳಲ್ಲಿ ಪ್ರಾರಂಭ ಮಾಡಿದ್ದಾರೆ. ಆ ನಾಲ್ಕು ಭಾಷೆಗಳಲ್ಲಿ ಇದು ಆ ಲೋಕಶಂಕರ ಅನ್ನುವಂತಹ ಯೂಟ್ಯೂಬ್ನಲ್ಲೂ ಬರ್ತಾ ಇದೆ. ಹಾಗೆಯೇ ಶ್ರೀಶಂಕರ ವಾಹಿನಿಯಲ್ಲಿಯೂ ಕೂಡ ತಾವು ಬೆಳಗ್ಗೆ ಏಳುವರೆಯಿಂದ ಅದು ಪ್ರಸಾರವೂ ಆಗ್ತಾ ಇದೆ. ತಾವೆಲ್ಲರೂ ಅದನ್ನು ನೋಡಿ. ನಮಗೆ ವಿಷಯಗಳು ಅಷ್ಟೊಂದು ಬರದೇ ಇರುವಂತಹ ಸಂದರ್ಭ, ಯಾಕೆ ಅಂದರೆ ನಾವೆಲ್ಲರೂ ಅಲ್ಪಜ್ಞರು. ಆದರೂ ಆ ಗುರುಗಳ ಅತ್ಯಂತ ಅವ್ಯಾಜವಾದ ಕರುಣೆಯ ಪ್ರಭಾವದಿಂದ ನಾವೊಂದು ನಾಲ್ಕು ತೊದಲಿನ ಮಾತುಗಳನ್ನು ಆಡ್ತಾ ನಿಮಗೆ ನಮ್ಮೊಳಗಿರುವಂಥ ಸ್ವಲ್ಪ ವಿಷಯಗಳನ್ನು ಮಾತ್ರ ಹೇಳ್ತಾ ಇದ್ದೀವಿ. ತಾವದನ್ನು ಕೇಳಿಸ್ಕೊಳ್ತಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಇದರಲ್ಲಿ ಏನಾದರೂ ಲೋಪದೋಷಗಳಾಗಿದ್ದರೆ ಅದು ನನ್ನ ವೈಯಕ್ತಿಕವಾದಂತಹ ಲೋಪದೋಷ ಅಂತ ಭಾವಿಸ್ತಾ ತಮ್ಮೆಲ್ಲರನ್ನು ನಾನು ಈ ಸಂದರ್ಭದಲ್ಲಿ ಪುನಃ ನೀವು ಗುರುದರ್ಶನ ಮಾಡ್ತಾ ಬನ್ನಿ. ಗುರುಗಳ ಅನುಗ್ರಹ ಇದ್ದರೆ ದೇವರ ಅನುಗ್ರಹ ಆಗತ್ತೆ. ದೇವರು ಕೋಪಿಸ್ಕೊಂಡ್ರೂ ಗುರು ನಮ್ಮನ್ನು ಕಾಪಾಡ್ತಾನೆ. ಇಂತಹ ಭವ್ಯವಾದ ಆ ಗುರು ಪರಂಪರೆಯನ್ನು ನೆನೀತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಾಕ್ಕುಸುಮಗಳನ್ನು ಜಗದ್ಗುರುದ್ವಯರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡಿ ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.